ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಮೊನ್ನೆ ಆರ್ನಬ್ ಗೋಸ್ವಾಮಿಯ ವಿರುದ್ಧ ಮೋದಿಯ ಚಮಚ, ಗೋಧಿ ಮಾಧ್ಯಮಗಳ ಪ್ರಮುಖ ಪತ್ರಕರ್ತ, ಕೇವಲ ವಿರೋಧ ಪಕ್ಷಗಳನ್ನು ಟೀಕೆ ಮಾಡೋದಕ್ಕೆ, ವಿರೋಧ ಪಕ್ಷಗಳನ್ನು ಅವಮಾನಿಸೋದಕ್ಕೆ ಮೋದಿ ಮತ್ತು ಬಿಜೆಪಿಯನ್ನು ಹೊಗಳಿ ಸುಳ್ಳು ಸುದ್ದಿಗಳನ್ನಾದರೂ ಪ್ರಸಾರ ಮಾಡಿ ಬಿಜೆಪಿ ಸರ್ಕಾರಕ್ಕೆ ಅನುಕೂಲ ಮಾಡಿಕೊಡುವಂತಹ ಮನಸ್ಥಿತಿಯ ಆರ್ನಬ್ ಗೋಸ್ವಾಮಿ ವಿರುದ್ಧ ಕಾಂಗ್ರೆಸ್ನ ಯುವ ಕಾಂಗ್ರೆಸ್ ಸದಸ್ಯರು FIR ಮಾಡಿಸಿದರು ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಕುಮಾರಕೃಪಾ ಪೊಲೀಸ್ ಸ್ಟೇಷನಲ್ಲಿ. ಯಾಕೆ ಅಂದರೆ ಕಾಂಗ್ರೆಸ್ ಕುರಿತಾಗಿ ತುರ್ಕಿಯಲ್ಲಿ ಒಂದು ಆಫೀಸ್ ಇದೆ ಅಂತ ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ದಕ್ಕೆ. ಅದರ ಹಿನ್ನೆಲೆಯಲ್ಲಿ ನಿನ್ನೆ ಕೋರ್ಟಲ್ಲಿ ಆ ಕೇಸಿಗೆ ಸಂಬಂಧಪಟ್ಟಂತೆ ಅರ್ನಬ್ ಗೋಸ್ವಾಮಿಗೆ ರಿಲೀಫ್ ಸಿಕ್ತು. ಆದರೆ ಈ ಬಿಜೆಪಿ ಭಕ್ತರು ಈ ದೇಶವನ್ನ ಕೇವಲ ಒಂದು ಪಕ್ಷ ನೋಡ್ಕೋಬೇಕು, ಒಂದು ವ್ಯಕ್ತಿಗೆ ಅಡ ಇಡಬೇಕು ಅನ್ನುವಂತಹ ಮನಸ್ಥಿತಿಯವರು, ಗೋಧಿ ಮಾಧ್ಯಮಗಳು ಆ ಕೇಸು ರದ್ದಾಗೋಯ್ತು, ಬಿದ್ದು ಹೋಯ್ತು ಅಂತೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ. ಆ ಕೇಸು ಬಿದ್ದು ಹೋಗಿಲ್ಲ, ರದ್ದು ಆಗಿಲ್ಲ, ಕೇವಲ ಸ್ಟೇ ಸಿಕ್ಕಿದೆ ಅಷ್ಟೇ. ಸ್ಟೇ ಸಿಕ್ಕಿದೆ ಮಧ್ಯಂತರ ತೀರ್ಪಿನಲ್ಲಿ, ಕೇವಲ ಸ್ಟೇ ಅಷ್ಟೇನೆ. ಅದರ ಅರ್ಥ ಸದ್ಯಕ್ಕೆ ಅರೆಸ್ಟಿಂದ ಬಚಾವು. ಅದು ಸಹ ಯಾಕಾಗಿದ್ದು ಅಂದ್ರೆ, ಈ ಆರ್ನಬ್ ಗೋಸ್ವಾಮಿ ತಾನು ತಪ್ಪು ಮಾಡಿದ್ದೀನಿ ಅಂತ ಕ್ಷಮೆ ಕೇಳಿದ್ದಕ್ಕೆ, ತಾನೇ ಪ್ರಕಟ ಮಾಡಿಕೊಂಡಿದ್ದಕ್ಕೆ ತಪ್ಪಾಯಿತು. ಏನಿದು ಇಡೀ ಪ್ರಕರಣ? ಹಾಗಾದರೆ ಒಂದು 15ನೇ ತಾರೀಕು, ಮೇ 15ನೇ ತಾರೀಕು ಒಂದು ಕಾರ್ಯಕ್ರಮ ಪ್ರಸಾರ ಆಗುತ್ತೆ ರಿಪಬ್ಲಿಕ್ ಟಿವಿಯಲ್ಲಿ. ಅದರಲ್ಲಿ ಆರ್ನಬ್ ಗೋಸ್ವಾಮಿ, ಆತನೇ ಆ ಟಿವಿಯ ಓನರ್ ಕಮ್ ಪತ್ರಕರ್ತ ಕಮ್ ಚೀಫ್ ಎಡಿಟರ್ ಎಲ್ಲವೂ. ಆತ ಒಂದು ಸುಳ್ಳನ್ನು ಹೇಳ್ತಾನೆ. ಏನು ಅಂದರೆ, ತುರ್ಕಿಯಲ್ಲಿರುವ ಇಸ್ತಾನ್ಬುಲ್ನಲ್ಲಿರುವಂತಹ ಒಂದು ಬಿಲ್ಡಿಂಗನ್ನು ತೋರಿಸಿ ಅದರ ಮೇಲೆ ICC ಅಂತ ಬರೆದಿರುತ್ತೆ, ಇಸ್ತಾನ್ಬುಲ್ ಕಾಂಗ್ರೆಸ್ ಸೆಂಟರ್ ಅಂತ. ಅದನ್ನು ಮುಂದಿಟ್ಕೊಂಡು ಕಾಂಗ್ರೆಸ್ ಪಕ್ಷದ ಆಫೀಸು ತುರ್ಕಿಯಲ್ಲಿದೆ, ಅಲ್ಲಿ ಏನು ಕೆಲಸ ಕಾಂಗ್ರೆಸ್ಗೆ? ತುರ್ಕಿ ಬಗ್ಗೆ ಯಾಕೆ ಇವಾಗ ತಗೊಂಡು ಬರ್ತಾ ಇರೋದು ಈ ಭಕ್ತರು, BJP ಅವರು ಅಂದರೆ, ಮೊನ್ನೆ ಭಾರತ ಪಾಕಿಸ್ತಾನದ ನಡುವೆ ಸಂಘರ್ಷ ನಡೀತಲ್ಲ, ಆ ಸಂದರ್ಭದಲ್ಲಿ ಪಾಕಿಸ್ತಾನ ಭಾರತದ ವಿರುದ್ಧ ಒಂದಷ್ಟು ಡ್ರೋನ್ಗಳನ್ನು ಬಳಸಿತ್ತು. ಆ ಎಲ್ಲ ಡ್ರೋನ್ಗಳು ಸಹ ತುರ್ಕಿ ಕೊಟ್ಟಂತಹ ಡ್ರೋನ್ಗಳು. ತುರ್ಕಿ ನಮ್ಮನ್ನು ನಂಬಿಸಿ ಬೆನ್ನಿಗೆ ಚೂರಿ ಹಾಕಿದೆ. ಒಳ್ಳೆ ಸಂಬಂಧಗಳಿತ್ತು ತುರ್ಕಿ ಜೊತೆ, ವ್ಯಾಪಾರ ಒಪ್ಪಂದಗಳಿತ್ತು, ಆದರೂ ಸಹ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ಕೊಂಡು ನಿಲ್ತು. ಆದರೆ ಭಾರತೀಯ ಸೇನೆ ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತು, ಎಲ್ಲವನ್ನು ಸಹ ಹೊಡೆದು ಉರುಳಿಸ್ತು. ನಮ್ಮಲ್ಲಿ ಆ್ಯಂಟಿ ಮಿಸೈಲ್ ಸಿಸ್ಟಮ್ ಅಷ್ಟು ಸ್ಟ್ರಾಂಗ್ ಇದೆ, ಅಷ್ಟು ಸ್ಟ್ರಾಂಗ್ ಇದೆ.
ಹಾಗಾಗಿ ತುರ್ಕಿಯನ್ನು ಬಳಸಿದ್ರೆ ಭಾವನಾತ್ಮಕವಾಗಿ ಭಾರತೀಯರನ್ನು ಸೆಳೀಬೋದು, ಕಾಂಗ್ರೆಸ್ಸನ್ನು ಅಟ್ಯಾಕ್ ಮಾಡೋದಕ್ಕೆ ಒಳ್ಳೆ ಚಾನ್ಸ್ ಅಂದ್ಕೊಂಡು ತುರ್ಕಿಯಲ್ಲಿ ಇಸ್ತಾನ್ಬುಲ್ಲಲ್ಲಿರುವಂತಹ ಆ ಬಿಲ್ಡಿಂಗನ್ನು ತೋರಿಸಿ ಕಾಂಗ್ರೆಸ್ಸಿನ ಕಚೇರಿ ಇದು ಅಂತ ಸುಳ್ಳು ಸುದ್ದಿಯನ್ನು ಆರ್ನಬ್ ಗೋಸ್ವಾಮಿ ತನ್ನದೇ ಧ್ವನಿಯಲ್ಲಿ ತಾನೇ ಪ್ರೆಸೆಂಟ್ ಮಾಡ್ತಾನೆ. ಆ ನಂತರ ಯಾವಾಗ ಅದು ಕಾಂಗ್ರೆಸ್ ಗಮನಕ್ಕೆ ಬರುತ್ತೋ ಕಾಂಗ್ರೆಸ್ ಬೆದರಿಕೆ ಹಾಕುತ್ತೆ, ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ. ಅಷ್ಟರೊಳಗಡೆನೆ BJP IT ಸೆಲ್ನ ಅಧ್ಯಕ್ಷ ಮುಖ್ಯಸ್ಥ ಅಮಿತ್ ಮಾಳವೀಯ ಆತ ಕೂಡ ಅದನ್ನು ಶೇರ್ ಮಾಡಿರ್ತಾನೆ. ಕಾಂಗ್ರೆಸ್ಸಿನ ದುರ್ಬುದ್ಧಿ ನೋಡಿ, ತುರ್ಕಿಯಂತಹ ತುರ್ಕಿ ಭಾರತಕ್ಕೆ ಇತ್ತೀಚೆಗೆ ದ್ರೋಹ ಮಾಡಿದ ತುರ್ಕಿಯಲ್ಲಿ ಇಸ್ತಾನ್ಬುಲ್ನಲ್ಲಿ ಕಾಂಗ್ರೆಸ್ ತನ್ನ ಕಚೇರಿಯನ್ನು ಇಟ್ಕೊಂಡಿದೆ ಅಂತ, ಅವರಿಬ್ಬರ ಮೇಲೆಯೂ ಸಹ ನಾವು ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ ಕಾಂಗ್ರೆಸ್ ಬೆದರಿಸುತ್ತೆ. ಅದಕ್ಕೆ ಸೂಕ್ತವಾದ ಜಾಗ ಯಾವುದು ಅಂತ ಹುಡುಕಿದ್ರೆ ಅದು ಕರ್ನಾಟಕ ಕಾಣುತ್ತೆ. ಯಾಕೆಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲಿನ ಪೊಲೀಸರು, ಇಲ್ಲಿನ ವ್ಯವಸ್ಥೆ BJP ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಒಳ್ಳೆಯದು ಅಂತ ಅನ್ನಿಸಿರುತ್ತೆ, BJPಯ ಚಮಚಗಳ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಒಳ್ಳೆಯದು ಅಂತ ಅನಿಸಿರುತ್ತೆ. ಹಾಗಾಗಿ ಇಲ್ಲಿ FIR ಅನ್ನು ಮಾಡ್ತಾರೆ. ಇಲ್ಲಿ ಯೂತ್ ಕಾಂಗ್ರೆಸ್ ಅಥವಾ ಕಾಂಗ್ರೆಸ್ನ ಲೀಗಲ್ ಸೆಲ್ನಿಂದ, ಆ್ಯಕ್ಚುಲಿ ಯೂತ್ ಕಾಂಗ್ರೆಸ್ ಅಲ್ಲ, ಲೀಗಲ್ ಸೆಲ್ನಿಂದ ಶ್ರೀಕಾಂತ್ ಸ್ವರೂಪನ್ನವರು ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ನಲ್ಲಿ FIR ಮಾಡಿಸ್ತಾರೆ. ಅದಾದ ನಂತರ ಆರ್ನಬ್ ಗೋಸ್ವಾಮಿ ಹೆದರ್ಕೊಂಡು ಬಿಡ್ತಾನೆ. ಹೆದರ್ಕೊಂಡು ಅದಕ್ಕೆ ಹೈಕೋರ್ಟಿಗೆ ಹೋಗ್ತಾನೆ, ಈ ಕೇಸನ್ನು ರದ್ದು ಮಾಡಿ, ನಾನು ಆಲ್ರೆಡಿ ಕ್ಷಮೆ ಕೇಳಿದ್ದೀನಿ ಅನ್ನೋದನ್ನೇ ಪಾಯಿಂಟ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲದೆ ಹೋಗಿದ್ರೆ ಅದು ಸ್ಟೇ ಸಿಗ್ತಾ ಇರಲಿಲ್ಲ. ಕ್ಷಮೆ ಕೇಳಿದ್ದೇ ಆತನ ಅನುಕೂಲಕ್ಕೆ ಬಂದಿದ್ದು, ಆತನ ಹೆಲ್ಪ್ಗೆ ಬಂದಿದ್ದು, ಕ್ಷಮೆ ಕೇಳಿದ್ದೇನೆ. ಕ್ಷಮೆಯಲ್ಲಿ ಹೇಳಿದ್ದೇನು ಗೊತ್ತಾ? ರಿಪಬ್ಲಿಕ್ ಟಿವಿಯಲ್ಲೇ ಕ್ಷಮೆ ಪ್ರಕಟಣೆ ಮಾಡಿ ಅಲ್ಲೇ ಪ್ರಕಟಣೆಯಲ್ಲಿ ಹೇಳಿದ್ದೇನು ಅಂದರೆ, ನಾನು ಸುದ್ದಿಯನ್ನು ನೇರ ಪ್ರಸಾರದಲ್ಲಿ ಕೊಟ್ಟಾಗ ಆ ಒಂದು ಫೋಟೋವನ್ನು ಬಳಸಿಲ್ಲ. ಆ ನಂತರ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳಿಗೆ ಎಡಿಟ್ ಮಾಡಿದಾಗ ಎಡಿಟರ್, ವಿಡಿಯೋ ಎಡಿಟರ್ ತಪ್ಪು ಗ್ರಹಿಕೆಯಿಂದ ಆ ಒಂದು ಪಾಠವನ್ನು, ಆ ಫೋಟೋವನ್ನು ಬಳಸಿದ್ದಾನೆ, ಅದು ಅವನ ತಪ್ಪು ಅಂತ ಪಾಪ ಯಾರನ್ನೋ ಒಬ್ಬರನ್ನ ಬಲಿಪಶು ಮಾಡಿದ್ರು. ಆ ಬಲಿಪಶು ಮಾಡಿದ್ದೆ, ಆ ಕ್ಷಮೆ ಕೇಳಿದ್ದೀನಿ ಅಂತ ಹೇಳಿದ್ದೆ, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ, ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದ ಪ್ರಕಟಣೆ ಇತ್ತಲ್ಲ, ಅದನ್ನು ಅದು ಮಾಡಿದ್ದೇನೆ ಇವರಿಗೆ ಆ ಕೇಸಿನಲ್ಲಿ ತಡೆ ಸಿಗೋದಕ್ಕೆ ಅನುಕೂಲ ಆಯಿತು. ಟೆಕ್ನಿಕಲ್ ಆಗಿ ರಾಂಗ್ ಆಗಿರಬಹುದು, ಯಾಕಂದರೆ ಟೆಕ್ನಾಲಜಿ ಅಂದಮೇಲೆ ಏನೋ ಒಂದು ತಪ್ಪಾಗಿರಬಹುದು ಅಂತ ಕೋರ್ಟ್ ಪರಿಗಣಿಸಿರಬಹುದು. ಆದರೆ ಅಲ್ಲಿ ಕೂಡ ಕೆಲವು ಪ್ರಶ್ನೆಗಳಿರ್ತಾವೆ, ಮುಂದಕ್ಕೆ ಬರ್ತಾವೆ ಅವೆಲ್ಲ ಪ್ರಶ್ನೆಗಳು. ಇದೇನು ಕೇಸ್ ಕ್ಲೋಸ್ ಆಗಿಲ್ಲ, FIR ರದ್ದಾಗಿಲ್ಲ, ಸ್ಕ್ವಾಶ್ ಆಗಿಲ್ಲ, ಸುಳ್ಳು.
ಸ್ಟೇ ಸಿಕ್ಕಿದೆ ಅಷ್ಟೇನೆ, FIRಗೆ ತನಿಖೆಯನ್ನು ಸದ್ಯಕ್ಕೆ ನಿಲ್ಲಿಸಿದ್ದಾರೆ ಅಷ್ಟೇನೆ ಅಷ್ಟೇನೆ. ಸೊ ಹಾಗಾಗಿ ಅಲ್ಲಿ ಉಳಿಯುವಂತಹ ಕೆಲವು ಪ್ರಶ್ನೆಗಳಂದರೆ, ಸರಿ ಫೋಟೋ ಏನೋ ಬೇರೆದು ಸುಳ್ಳು, ಆ ಸುದ್ದಿ ಅದಕ್ಕೆ ಏನು ಸಾಕ್ಷಿ? ಇಸ್ತಾನ್ಬುಲಲ್ಲಿ ಕಾಂಗ್ರೆಸ್ ಆಫೀಸ್ ಇದೆ ಅನ್ನೋದಕ್ಕೆ ಏನು ಸಾಕ್ಷಿ? ಆ ಪ್ರಶ್ನೆಗಳು ಬರ್ತಾವಲ್ಲ ಮುಂದಕ್ಕೆ. ಈಗ ವಿಡಿಯೋ ಎಡಿಟರ್ ತಲೆ ಕಟ್ಟಬಹುದು, ಮುಂದಕ್ಕೆ ಅದಾಗಲ್ಲ. ಸೊ ಹಾಗಾಗಿ ಕರ್ನಾಟಕದ ಹೈಕೋರ್ಟ್, ಬೆಂಗಳೂರಲ್ಲಿ ಇರುವಂತಹ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಅದು ಮೊನ್ನೆ ವಿಚಾರಣೆಗೆ ಬಂತು. ಅಲ್ಲಿ ನ್ಯಾಯಾಧೀಶರಾಗಿದ್ದಂತಹ ಜಸ್ಟಿಸ್ ರಾಚಯ್ಯ ಅವರು ಸದ್ಯಕ್ಕೆ ಪ್ರಕರಣಕ್ಕೆ ಸ್ಟೇ ಕೊಟ್ಟಿದ್ದಾರೆ. ಯಾಕೆಂದರೆ ಕ್ಷಮೆ ಕೇಳಿದ್ದಾರೆ. ಅದು ಟೆಕ್ನಿಕಲ್ ಪ್ರಾಬ್ಲಮಿಂದ ಆಗಿರ್ಬೋದು, ತಪ್ಪು ಗ್ರಹಿಕೆಯಿಂದ ಆಗಿರ್ಬೋದು, ಫೋಟೋ ಬೇರೆ ಬಳಸಿರ್ಬೋದು, ಈ ರೀತಿಯಾಗಿ. ಯಾಕಂದರೆ ಪ್ರಾಥಮಿಕವಾದಂತಹ ವಿಚಾರಣೆ, ಪ್ರಾಥಮಿಕವಾದಂತಹ ವಾಗ್ವಾದಗಳು. ಸೊ ಸದ್ಯಕ್ಕೆ ತನಿಖೆ ಬೇಡ, ಮುಂದಕ್ಕೆ ನೋಡೋಣ ಅಂತ ಹೇಳುವ ರೀತಿಯಲ್ಲಿ ತನಿಖೆಗೆ ಸ್ಟೇ ಕೊಡಲಾಗಿದೆಯೇ ಹೊರತು FIR ರದ್ದಾಗಿಲ್ಲ, FIR squash ಆಗಿಲ್ಲ. ಆದರೂ ಸಹ ಇವರು ಸುಳ್ಳು ಹೇಳ್ಕೊಂಡು ಓಡಾಡ್ತಿದ್ದಾರೆ. ನಮ್ಮ ಮೇಲೆ FIR ಹಾಕಿದ್ರು ಕಾಂಗ್ರೆಸ್, ಕಿತ್ತು ಬಿಸಾಕಿದ್ವಿ, ಕಿತ್ತು ಬಿಸಾಕಿದ್ವಿ, ಸುಳ್ಳು, ಅಪ್ಪಟ್ಟ ಸುಳ್ಳು, ಕಿತ್ತು ಬಿಸಾಕಿಲ್ಲ, ಸ್ಟೇ ಮಾತ್ರ ಸಿಕ್ಕಿರೋದು. ಇದೆಷ್ಟು ಈ ಆರ್ನಬ್ ಗೋಸ್ವಾಮಿ ಮತ್ತು ಕರ್ನಾಟಕದಲ್ಲಿ ಆಗಿದ್ದಂತಹ FIRನ ಸದ್ಯದ ಡೀಟೇಲ್ಸು ಮತ್ತು ಅಪ್ಡೇಟ್. ಇದರದ್ದು ಏನೇ ಅಪ್ಡೇಟ್ ಇದ್ದರೂ ಮುಂದಿನ ದಿನಗಳಲ್ಲಿ ನಮ್ಮದೇ ಚಾನಲ್ನಲ್ಲಿ ಕಂಟಿನ್ಯೂಸ್ ಆಗಿ ಕೊಡ್ತಾನೆ ಇರ್ತೀವಿ. ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.